ಗುಳೂರು ಗಣೇಶಂಗೆ ಎರಡನೇ ಸರಿ ಬರ್ತಾ ಇರೋದು. ಮೊದಲನೇ ಸರಿ ಬಂದಾಗಲೇ ಒಂಥರ ಎಕ್ಸ್ಪೀರಿಯನ್ಸ್ ಇತ್ತು. ಎರಡನೇ ಸರಿ ಬಂದಿರೋದು, ಅದು ನೈಟ್ ಬಂದಿರೋದ್ರಿಂದ ಆ ಲೈಟಿಂಗ್ಸು ಮತ್ತು ಹರಿಕತೆದು ಸೌಂಡ್ ಬೇರೆ ಬರ್ತಾಯಿತ್ತು. ಒಂದು ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ನನ್ನ ಕಡ್ಬಿನ ಹಾರದ ಹರಕೆ ಮಾತ್ರ ತೀರಲಿಲ್ಲ ಎರಡನೇ ಸರಿ ಬಂದಾಗ್ಲೂ. ಗಣೇಶ ಯಾವಾಗ ಮಾಡಿಸ್ಕೊತಾನೆ ನೋಡೋಣ. ಇದು ಕರ್ಜಿಕಾಯಿ ಮಾಡ್ತಾ ಇರೋದಲ್ಲ, ಮೋದಕ ಮಾಡ್ತಾ ಇರೋದು. ಗಣೇಶಂಗೆ ಹೋಗಿ ಬಂದಿದ್ದ ದಿನಾನೇ ಮೋದಕ ಮಾಡೋ ಚಾನ್ಸ್ ಸಿಕ್ಕಿದೆ ಇವತ್ತು. ಅಂದರೆ ಸಡನ್ ಸಡನ್ ಆಗಿ ಪ್ಲ್ಯಾನ್ ಮಾಡಿದ್ರು. ನಾಳೆ ನಮ್ಮ ಮನೆಯಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ರು. ಅಲ್ಲಿ ನವಗ್ರಹ ಶಾಂತಿ ಹಾಗೆ ಗಣೇಶನ ಹೋಮ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರು. ಹಾಗಾಗಿ ರಾತ್ರಿ ಎಲ್ಲ ಮನೆ ಕ್ಲೀನಿಂಗು ಹಾಗೆ ಮೋದಕ ಮಾಡಿದ್ದೇ ಆಯಿತು. ಅದರೊಳಗೂ ನನ್ನ ಪುಟ್ಟ ಕಂದ ಬೇರೆ ರಾತ್ರಿ ಎಲ್ಲ ಮಲಗಿರಲಿಲ್ಲ. ಹಾಗಾಗಿ ನನಗೆ ರಾತ್ರಿ ಎಲ್ಲ ನಿದ್ದೆನೇ ಇರಲಿಲ್ಲ. ನಾನು ಎದ್ದೇಳೋದ್ರೊಳಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆ ಇಲ್ಲಿ ಬಂದಿರೋ ಪುರೋಹಿತರು ನನ್ನ ತಮ್ಮನ ಹೈಸ್ಕೂಲ್ ಫ್ರೆಂಡ್ ಅಂತೆ. ನಮ್ಮನೆ ಗೃಹ ಪ್ರವೇಶಕ್ಕೂ ಇವರೇ ಬಂದಿದ್ದು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಇಲ್ಲೂ ಅಷ್ಟೇ ಪ್ರತಿ ಪೂಜೆನೂ ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂದರೆ ನೀವೇ ಪೂರ್ತಿಯಾಗಿ ನೋಡಿ. ಹಾಗಾಗಿ ನಾನು ಎಲ್ಲೂ ವಾಯ್ಸ್ ಓವರ್ ಮಾಡಿಲ್ಲ. ಅವರು ಮಂತ್ರ ಹೇಳೋ ಪ್ರೊನೌನ್ಸಿಯೇಷನು ಅಷ್ಟೇ ಅಷ್ಟೇ ಸ್ವಚ್ಛವಾಗಿ ಬರ್ತಾ ಇತ್ತು.
ಕಾಪಾಡಲಿ ಅಂತ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಮತ್ತು ತಂದೆ ತಾಯಿ ಗುರು ಹಿರಿಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹರಿ ಓಂ. ಆನಂದಕರ ಕುಲದೇವತಾಭ್ಯೋ ನಮೋ ನಮಃ. ಮಾತೃಭ್ಯೋ ನಮಃ. ಪಿತಾಭ್ಯೋ ನಮೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವವಿದ್ಯಾನಾಂ ನಿಧಯೇ ಭವರೋಗಿಣಾಂ ಭವರೋಗಿಣಾಂ. ಆನಂದಕರ ಗುರುದೇವತಾಭ್ಯೋ ನಮೋ ನಮಃ. ಶುಭಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಆರಂಭಕಾಲೇ ದೀಪಮಹಾಲಕ್ಷ್ಮೀದೇವತಾಭ್ಯೋ ನಮೋ ನಮಃ. ಶುಭಮುಹೂರ್ತೋ. ಕುಲದೇವತಾ ಶ್ರೀ ತೋಪಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವತಾ ಪರಬ್ರಹ್ಮಣೇ ನಮೋ ನಮಃ. ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ನಾಮಧೇಯಸ್ಯ. ಹರಿಃ ಓಂ. ಅತಃ ದರ್ಭಾನಾಶ್ವೀರ್ಯ ಆಜ್ಯದೇವತಾಭ್ಯೋ ನಮೋ ನಮಃ. ಚತುಸ್ಥಾನೇಭ್ಯೋ ನಮೋ ನಮಃ. ಪ್ರಣವಸ್ಯ ದೇವತಾಭ್ಯೋ ನಮೋ ನಮಃ. ಚತುಸ್ಥಾನ ಲಿಖಿತ್ವಾ ಕುಂಡಸ್ಯ ಉಪವಿಶ್ಯ. ಹರಿಃ ಓಂ. ಕುಂಡದೇವತಾಭ್ಯೋ ನಮೋ ನಮಃ. ಅತಃ ಸ್ವಾಮಿನಃ ಏಕಂ ದ್ವಿ ತ್ರೀಣಿ ಚೌತಿ ಪಂಚಮಿ ಷಷ್ಠಿ ಸಪ್ತಮಿ ಅಷ್ಟಮಿ ನವಮಿ ದಶಮಿ ಏಕಾದಶಿ ದ್ವಾದಶಿ ತ್ರಯೋದಶಿ ಅತಃ ಚತುರ್ದಶಿ ಚತುರ್ವಿಂಶತ್ ಆಗ್ನೇಯ ದಿಗ್ಭಾಗೆ ಸಮೇತ ನೈಋತ್ಯಾಯ ಸ್ವಾಹಾ. ಈಶಾನ್ಯ ಮಹೇ ವಕ್ರತುಂಡಾಯ ಮಹೇ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಮಹಾಗಣಪತಿರ್ನಮಃ. ವಿಘ್ನೇಶ್ವರಾಯ ವರದಾಯ ಸುರಪ್ರಿಯಾಯ ಲಂಬೋದರಾಯ ಸಕಲ ಜಗತ್ಪಿತಾಯ ನಾಗಾನನಾಯ ಶ್ರುತಿಯಜ್ಞಭೂಷಿತಾಯ ಗೌರಿಪುತ್ರಾಯ ಗಣನಾಥ ನಮೋ ನಮಸ್ತೆ ಸ್ವಾಹಾ.
ಮಹಾಗಣಪತಿ ನಮಃ. ಮೂಷಿಕವಾಹನಾಯ ಸ್ವಾಹ. ಸರ್ವಸಿದ್ಧಿಪ್ರದಾಯಕಾಯ ಸ್ವಾಹ. ಶ್ರೀಮನ್ಮಹಾಗಣಪತೆ ಸ್ವಾಹ. ಮಹಾಗಣಪತೆ ಇದನ್ನ ಮಮ ಕಕುಳಧವಳವರ್ಣ ಪೂರ್ಣಲಕ್ಷ್ಮೀಂ ಪ್ರಸನ್ನ ಮನಗಜಮುಖಕರಾಂ ಚಂಚಲಾಂ ಕರ್ಣೈಕ್ಭಾಂ ಅಭಯವರ್ಧವಾಸಿಕೆ ಯಜ್ಞಸೂತ್ರಂ ಪಶುಪತೆ ತ್ರಿಗುಣರಾಜಂ ನಮಾಮಿ. ಮಹಾಗಣಪತೆ ಸ್ವಾಹ. ಮಹಾಗಣಪತೆ ಇದನ್ನ ಮಮ ನಮೋ ರಾಧಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮೋಸ್ತೆ. ಮಂಗಳಂ ಸುಲಗ್ನಾ ಸಾವಧಾನ ಶುಭಮುಹೂರ್ತೋ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಶ್ರೀರಂಗೇ ಗರುಡಾಚಲೆ ಜಲಗಿರೌ ಸಿಂಹಾಚಲೆ ಮಂದಿರೇ ವೈಕುಂಠೆ ಕನಕಾಚಲೆ ನಾರಾಯಣಾಖ್ಯಾಚಲೆ ಲೋಕಾಲೋಕ ಮಹಾಚಲೇಶ ಪುಣ್ಯಾಚಲೇಶಿತಃ ಪಾಯಾನ್ನೋ ಭಗವಾನ್ ಪುರಾಣ ಪುರುಷ ಪುಣ್ಯಾ ಸದಾ ಮಂಗಳಂ. ಸುಲಗ್ನಾ ಸಾವಧಾನ ಶುಭಮುಹೂರ್ತೋ ಸಾವಧಾನ ಶ್ರೀ ಲಕ್ಷ್ಮೀ ರಂಗನಾಥ ಧ್ಯಾನ ಸಾವಧಾನ. ಇಟ್ಕೊಳ್ಳಿ ಎಲ್ಲರೂ. ಅರ್ಧ ತಗೊಂಡು ಲೋಗ ಇಟ್ಕೊಳ್ಳಿ. ಮಹಾಪೂರ್ಣಾವಧಿದೇವತಾಭ್ಯೋ ನಮೋ ನಮಃ. ಪೂರ್ಣಮದ ಪೂರ್ಣಮಿದ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರಿ ಓಂ. ಪೂರ್ಣಾವತಿ ದೇವತಾಭ್ಯೋ ನಮೋ ನಮಃ. ಪ್ರತ್ಯಕ್ಷ ಶುಭಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಓಂ ಶನ್ನೋ ಮಿತ್ರ ಶಂ ವರುಣಃ ಶನ್ನೋ ಭವತ್ಪರ್ಯಮಾಂ ಶನ್ನೋ ವಿಷ್ಣುರಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವಂ ಪ್ರತ್ಯಕ್ಷಂ ಬ್ರಹ್ಮಾಸ್ಮಿ ತ್ವಮೇವಂ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಕೃತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತೋ ತದ್ವಕ್ತಾರಮೋತೋ ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿಃ. ಆನಂದಕರ ಸ್ವಾಮಿನಃ ಮಧ್ಯೆ ಗೃಹಮಧ್ಯೆ ಸರ್ವಪ್ರಾಯಶ್ಚಿತ್ತ ಅತಃ ಆನಂದಕರ ಸ್ವರಲೋಪ ಲೋಪ ದ್ರವ್ಯಲೋಪ ಆಚಾರ್ಯಲೋಪ ಸೇವಾಕೃತಸ್ಯ ನಾನಾವಿಧ ಸರ್ವಪ್ರಾಯಶ್ಚಿತ್ತ ಹೋಮಾಖ್ಯವರಾಂಚ ಕರಿಷ್ಯೆ. ಸ್ವಲ್ಪ ಸ್ವಲ್ಪ ಕೈಲಿ ಇಟ್ಕೊಳ್ಳಿ.
ಹಾಗೆ ಮನೆಯಲ್ಲಿ ಯಾವುದೇ ಪೂಜೆ ಮಾಡಿಸ್ಲಿ ಇಲ್ಲ ದೇವಸ್ಥಾನಕ್ಕೆ ಹೋಗಲಿ, ಟ್ರೆಡಿಷನಲ್ ಆಗಿ ನಾವು ಸ್ಯಾರಿನೇ ಹಾಕೋಬೇಕು. ಹಾಗೆ ಗಂಡಸರು ಕೂಡ ಪಂಚೆನೇ ಹಾಕೋಬೇಕು, ಆವಾಗಲೇ ಅದಕ್ಕೊಂದು ಕಳೆ. ನಮ್ಮನೆಯಲ್ಲಿ ಗಂಡಸರೆಲ್ಲ ಪಂಚೆನೇ ಹಾಕೊಂಡಿದ್ದಾರೆ, ನಾವು ಸೀರೆ ಹಾಕೋಬೇಕು ಅಂತಲೇ ಅಂದ್ಕೊಂಡಿದ್ವಿ. ಆದರೆ ವಾಣಿಗೂ ಸಣ್ಣ ಮಕ್ಕಳು ಎರಡಿರೋದ್ರಿಂದ ನನಗೂ ಬೇಗ ಎದ್ದೇಳೋಕ್ಕಾಗಲಿಲ್ಲ, ನನ್ನ ಮಗ ಅಳ್ತಾನೆ ಇದ್ದ. ಹಾಗಾಗಿ ನಮಗೆ ಸೀರೆ ಹಾಕೊಳಕ್ಕಾಗಿಲ್ಲ ಅಷ್ಟೇ. ಹೇಳಬೇಕು ಅಂದರೆ ಎಸ್ಪೆಷಲಿ ನಾನು ನಮ್ಮ ಕಸ್ಟಮ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ಕೆಲವು ಸರಿ ಸಮಯ ಸಂದರ್ಭ ಅಂತ ಬಂದಾಗ ಆ ಥರದ್ದನ್ನು ಒಂದೊಂದು ಸರಿ ಫಾಲೋ ಮಾಡೋದಕ್ಕಾಗಲ್ಲ, ಹಾಗಾಗಿ ಅಷ್ಟೇ.
ಎಲ್ಲರೂ ಹೇಳಿ, ಕೈಲಿ ಇಟ್ಕೊಳ್ಳಿ. ಯಾವ ಅಗ್ನಿಯೋ ತೇಜಸ್ಸನ್ನು ಹೊಂದಿದೆಯೋ ಅಂತಹ ಅಗ್ನಿಯೋ ನಮಗೆ ತೇಜಸ್ಸನ್ನು ನೀಡಲೆಂದು ಪ್ರಾರ್ಥಿಸುತ್ತೇವೆ.
ಹೊಂದಿದೆಯೋ ಅಂತಹ ಅಗ್ನಿಯು ನಮಗೆ ತೇಜಸ್ಸನ್ನು ನೀಡಲೆಂದು ಪ್ರಾರ್ಥಿಸುತ್ತೇವೆ.
ಯಾವ ಅಗ್ನಿಯೋ ಐಶ್ವರ್ಯವನ್ನು ಹೊಂದಿದೆಯೋ ಅಂತಹ ಅಗ್ನಿಯೋ ನಮಗೆ ಐಶ್ವರ್ಯವನ್ನು ನೀಡಲೆಂದು ಪ್ರಾರ್ಥಿಸುತ್ತೇವೆ.
ಯಾವ ಅಗ್ನಿಯು ಐಶ್ವರ್ಯವನ್ನು ಹೊಂದಿದೆಯೋ ಅಂತಹ ಅಗ್ನಿಯು ನಮಗೆ ಐಶ್ವರ್ಯವನ್ನು ನೀಡಲೆಂದು ಪ್ರಾರ್ಥಿಸುತ್ತೇವೆ.
ಯಾವ ಅಗ್ನಿಯೋ ಅಷ್ಟ ಸನ್ಮಂಗಳ ಸಿದ್ಧಿಯನ್ನು ಹೊಂದಿದೆಯೋ ಅಂತಹ ಅಗ್ನಿಯೋ ನಮಗೆ ಸರ್ವ ಸನ್ಮಂಗಳ ಉಂಟು ಮಾಡಲಿ.
ಯಾವ ಅಗ್ನಿಯು ಅಷ್ಟ ಸನ್ಮಂಗಳ ಸಿದ್ಧಿಯನ್ನು ಹೊಂದಿದೆಯೋ ಅಂತಹ ಅಗ್ನಿಯು ನಮಗೆ ಸರ್ವ ಸನ್ಮಂಗಳ ಉಂಟು ಮಾಡಲಿ.
ಯಾವ ಅಗ್ನಿಯೋ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿಯನ್ನು ಹೊಂದಿದೆಯೋ ಅಂತಹ ಅಗ್ನಿಯೋ ನಮಗೆ ಸರ್ವ ಸನ್ಮಂಗಳ ಉಂಟು ಮಾಡಲಿ.
ಯಾವ ಅಗ್ನಿಯು ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿಯನ್ನು ಹೊಂದಿದೆಯೋ ಅಂತಹ ಅಗ್ನಿಯು ನಮಗೆ ಸರ್ವ ಸನ್ಮಂಗಳ ಉಂಟು ಮಾಡಲಿ.
ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳಲಿ.
ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳಲಿ.
ಕಾಲಕಾಲಕ್ಕೆ ಮಳೆಯು ಸುರಿದು ಸಸ್ಯ ಶ್ಯಾಮಲೆ ಹರಳಲಿ.
ಕಾಲಕಾಲಕ್ಕೆ ಮಳೆ ಸುರಿದು ಸಸ್ಯ ಶ್ಯಾಮಲೆ ಹರಳಲಿ.
ತಿಳಿದ ಮಟ್ಟಿಗೆ ನಿನ್ನ ಪೂಜೆಯ ನೀನೆ ಮುಗಿಸಿದೆ.
ತಿಳಿದ ಮಟ್ಟಿಗೆ ನಿನ್ನ ಪೂಜೆಯ ನೀನೆ ಮುಗಿಸಿದೆ.
ನಿನ್ನ ನಾಮ ಮಂಗಳ.
ನಿನ್ನ ನಾಮ ಮಂಗಳ.
ನಿನ್ನ ಧಾಮ ಮಂಗಳ.
ನಿನ್ನ ಧಾಮ ಮಂಗಳ.
ನೀನೇ ಸರ್ವಮಂಗಳ.
ನೀನೇ ಸರ್ವಮಂಗಳ.
ಕರ್ಮ ಬ್ರಹ್ಮ ವಿಘ್ನೇಶ್ವರ ಸ್ವಾಮಿಯಲ್ಲಿ ಮನಸಾಭಿಷ್ಟ ಪ್ರಾರ್ಥನೆಯನ್ನು ಸಲ್ಲಿಸುವೆವು.
ಕರ್ಮ ಬ್ರಹ್ಮ ವಿಘ್ನೇಶ್ವರ ಸ್ವಾಮಿಯಲ್ಲಿ ಮನಸಾಭಿಷ್ಟ ಪ್ರಾರ್ಥನೆಯನ್ನು ಸಲ್ಲಿಸುವೆವು.
ಆ ಯಜ್ಞನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮ್ಮ ಇಷ್ಟಾರ್ಥ ಸಿದ್ಧಿ ಯಾವುದೇ ರೀತಿ ಇದ್ರೂ ಆದಷ್ಟು ಬೇಗ ಪ್ರಾಪ್ತಿಯಾಗಲಿ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಂತಲ್ಲೇ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಆ ಹೂವು ಅಕ್ಷತೆಯನ್ನು ಆ ದ್ರವ್ಯವನ್ನು ಆ ಓಂ ಕುಂಡದೊಳಗಡೆ ಅರ್ಪಣೆ ಮಾಡುವುದು. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಂಡಮ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲಾನ್ಯಥಾ ಶರಣಂ ನಾಸ್ತಿ ತ್ವಮೇವ ರಕ್ಷ ಜನಾರ್ದನಃ.
ಅಷ್ಟೇ ಮೂರೇ.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನನಗೂ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾತ್ರ ಮಾಡ್ಕೊಳಕ್ಕಾಯಿತು. ಪುರೋಹಿತರು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಅಲ್ವಾ. ಸರಿ, ಹೇಗೂ ಮನೆಯಲ್ಲಿ ಪೂಜೆ ಮಾಡಿಸಿದ್ದಾಯಿತು, ಅವತ್ತೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಮನೆ ದೇವ್ರಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಹೊರಟಿದ್ವಿ. ಆದರೆ ನಮ್ಮ ಅಣ್ಣಂಗೆ ಮಾತ್ರ ರಜೆ ಇರಲಿಲ್ಲ, ಅವನ ಆಫೀಸ್ಗೆ ಹೋಗಲೇಬೇಕಿತ್ತು. ಹಾಗಾಗಿ ಅವನ ಆಫೀಸ್ಗೆ ಹೊರಟ, ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲ ಅಪ್ಪಾಜಿ
ಮನೆಗಾಯ್ತಾ? ಪಜ್ಜೆ ಪಜ್ಜಿ ಪಜ್ಜಿ.
ಅಪ್ಪಾಜಿ ಅಲ್ಲವಾ?
ಪಜ್ಜಿ.
ಎಲ್ಲವ ಅಪ್ಪಾಜಿ? ಆ? ಇಲ್ಲ.
ಮನೆಗೆ ಮನೆಗೈತಿ, ಮನೆಗೈತ ಅಪ್ಪಾಜಿ. ಹೋಗಪ್ಪ, ಕರ್ಕೊಂಬರ್ನಿ.
ಅವ್ರ ಪಕ್ಕ ಐತಂತೆ ಅಂತ ಅವಳೇ ಹೇಳ್ತಾವಳೆ ಇಲ್ವಾ? ತಲೆ ಆಡ್ಸ್ಬೇಡ ಹೋಗಿ.
ಹೋಗ ಅಪ್ಪಾಜಿನ.
ನಮ್ಮ ತಕ್ಷಂಗೆ ನಮ್ಮ ಅಪ್ಪನ ಕಂಡ್ರೆ ತುಂಬ ಇಷ್ಟ. ಎಲ್ಲ ಮೊಮ್ಮಕ್ಕಳು ಅಪ್ಪಾಜಿ ಅಂತಲೇ ಕರೆಯೋದು. ಅವನು ಅಷ್ಟೇ ಅಪ್ಪಾಜಿ ಅಂತ ಯಾವಾಗಲೂ ಕರಿತಾನೆ ಇರ್ತಾನೆ.
ಕಪ್ಪೆ ತೋಟನ? ಕಪ್ಪೆ ತೋಟ ಹೆಂಗಿರ್ತದೆ? ಆ ಥರ.
ನಾನು ಹೇಳಿದ್ದು ನೀನು ಹಠ ಮಾಡ್ತೀಯ ಅದನ್ನೆಲ್ಲ, ಹಂಗೆಲ್ಲ ಕೇಳಬಾರ್ದು.
ಸುಮ್ಮನೆ ಇರಬೇಕು ಅಂತ ಹೇಳ್ತಾರೆ, ಬುದ್ಧಿ ಹೇಳ್ತಾರೆ ಅದಲ್ಲಿ.
ನಾನೇ ಆಟ ಮಾಡ್ತಿದ್ದೆ. ಓ ಸುಬ್ಬಿ, ನನಗೆ ಹೇಳ್ತಾಳೆ ನೋಡ್ರಿ.
ನೋಡ್ದ?
ನೀನು ಹಠ ಮಾಡಬೇಡ, ಸುಮ್ಮನಿರು.
ನಿದ್ದೆ ಮಾಡಕ್ ಬಿಟ್ಟಿಲ್ಲ ನೀವಿಬ್ರು.
ಹುಚ್ಚ ಮಾಡೋಕೆ
ನಿದ್ದೆ
ನಿದ್ದೆ ಮಾಡೋದು. ಈ ದೇವಸ್ಥಾನ ಮಾಮಿ ಕರ್ಕೊಂಬಂದು ಮಲಿಕೊಂಬಿಡು ಬನ್ನಿ. ಹೊಟ್ಟೆಗಿಟ್ಟಿಲ್ದಿರೋ ಜುಟ್ಟಿಗೆ ಮಲ್ಗ್ಯಾವಂತ ಎಲ್ಲ ಮಲಿಕೊಂಬಿಡಿ. ಸ್ಪಿಂಕರ್
ಪಿಂಕಡ ಕಾಡ ಕಾಡಂತೆ ಅದು, ಅದು ಹುಚ್ಚೆ ಕಾಡಲ್ಲ ಅದು.
ಕಾಡಲ್ಲ, ನನಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಲ್ವಲ್ಲಮ್ಮ ನಿನ್ಗೆ?
ಸ್ಪಿಂಕರ್ ಹಾಕೊಂಡಿದ್ದ ನೀನು ಮಗಿನಾಗೆ.
ಪಿಂಕರ್ ಪಿಂಕರ್ ಅಂದ್ರೆ ಪಿಂಕರು
ಇನ್ನೇನು
ಹುಚ್ಚೆ.
ಪಾಪ ಇದಾಗ ಯಾರು ನೀವು ಅನ್ನಲ್ವಾ ಸ್ಪಿಂಕರ್ ಹಾಕ್ಯವ್ರೆ ಅಂತ ಇವ್ರಿಬ್ರು.
ಪಿಂಕಡಲ್ಲ ಅದು, ಹುಚ್ಚೆ.
ಹ್ಞೂ,
ನೀನು ಗೊತ್ತಾಗಲ್ವಾ?
ಇಲ್ಲ ಕಣವ, ಗೊತ್ತಾಗಲ್ಲ. ನೀನು ಚಿನ್ನ ಮಕ್ಕಕ್ಕೆ ಹಾಕೊಂಡಿದ್ದ.
ಅದು ದೊಡ್ಡೋಳಾಗಿದೆಯಾ, ಗೊತ್ತಾಗಲ್ವ
ಏ, ನಾನಿನ್ನ ಚಿಕ್ಕೋಳಾಗಿರೋದು, ನೀನೇ ದೊಡ್ಡೋಳು, ನಂಗಿನ್ನ ದೊಡ್ಡೋಳು ನೀನು. ಅದಕ್ಕೆ ಇಷ್ಟೊಂದು ಮಾತಾಡ್ತೀಯ ನೀನು.
ನೀನು?
ಮಗು ಥರನೇ ನಾನು ಇರೋದು.
ಏಯ್, ಹಾಲು ಕುಡಿದ್ಯಾ ಹೊಟ್ಟೆ ನೀನು?
ಹಾಂ, ಯಾರು ಆಟ ಕುಡಿ.
ನಮ್ಮ ಚಿನಕುರಳಿ ಪಟಾಕಿ ಪಟ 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 ಅಂತ ಸಿಡಿತಾನೇ ಇರುತ್ತೆ ಕಾರಲ್ಲಿ ಹೋಗ್ಬೇಕಾದ್ರೆ. ಇದು ನಮ್ಮ ಮನೆ ದೇವರು ದೇವಸ್ಥಾನ, ತೋಪಿ ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿ ವಾರದ ಟೈಮು, ಶನಿವಾರದ ಟೈಮ್ ಮಾತ್ರ ತುಂಬ ಜನನೇ ಇರ್ತಾರೆ. ಆದರೆ ನಾವು ಬಂದಿದ್ದು ಶನಿವಾರ ಅಲ್ವಲ್ಲ, ಹಾಗಾಗಿ ಜನ ಯಾರೂ ಇರಲಿಲ್ಲ. ಯಾವ ದೇವರು ಇದ್ರಲ್ಲಿ ಇರೋದಪ್ಪರ? ಗರುಡ ಅಲ್ವಾ? ಗರುಡ ಇದು. ನವಗ್ರಹಗಳು ನಾನು ಇಲ್ಲೇ ಈ ಥರ ನೋಡಿದ್ದು. ಹೌದು, ನನ್ನ ನವಗ್ರಹಗಳನ್ನು ನಾನು ಇಲ್ಲಷ್ಟೇ ಈ ಥರ ನೋಡಿರೋದು. ಬೇರೆ ಕಡೆ ಎಲ್ಲ ಮೂರ್ತಿ ಇರುತ್ತೆ. ಹಾಗೆ ವಾಣಿ, ನಮ್ಮಮ್ಮ, ನಮ್ಮಪ್ಪ ಎಲ್ಲ ಪ್ರಸಾದ ಮಾಡ್ತಾಯಿದ್ರು. ನಾನು ಸಣ್ಣ ಪಾಪು ಎತ್ಕೊಂಡು ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ. ವಿಶೇಷ ದಿನಗಳಲ್ಲಿ ಈ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಸಾಧ್ಯ ಆದರೆ ಎಲ್ಲನೂ ಕಂಬೈನ್ ಮಾಡಿ ನಾನು ಒಂದು ರೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಅಲಂಕಾರಗಳು ನೋಡೋದಕ್ಕೆ ಚಂದ. ನಾವು ಬಂದಿದ್ದು ಬಿಡುವಿನ ದಿನ ಆಗಿರೋದ್ರಿಂದ ತುಂಬ ನಿಧಾನಕ್ಕೆ ಪೂಜೆ ಎಲ್ಲ ಆಯಿತು. ಪುರೋಹಿತರು ಅಷ್ಟೇ ತುಂಬ ನಿಧಾನವಾಗಿ ಪೂಜೆ ಎಲ್ಲ ಮಾಡಿಕೊಟ್ರು, ಗಡಿಬಿಡಿ ಇರಲಿಲ್ಲ. ಇನ್ನು ನನ್ನ ಮಗಳು ಪ್ರಸಾದ ಹಂಚೋದ್ರಲ್ಲಿ, ಊಟ ಬಡಿಸೋದ್ರಲ್ಲಿ ಅದರಲ್ಲೆಲ್ಲ ಫಸ್ಟ್ ಇರ್ತಾಳೆ. ಅವಳೇ ಕೊಡಬೇಕು ಎಲ್ಲೋದ್ರೂ. ಅವಳಿಗೆ ಹಠ ಅಂದರೆ ನಾನೇ ಪ್ರಸಾದ ಕೊಡಬೇಕು, ನಾನೇ ಊಟ ಬಡಿಸ್ಬೇಕು ಎಲ್ರಿಗೂ, ಆ ಥರದ್ರಲ್ಲೇ ಸ್ವಲ್ಪ ಹಠ ಮಾಡ್ತಾಳೆ. ಅವಳಿಗೆ ಇಷ್ಟ ಆ ಥರ ಮಾಡೋದೆಲ್ಲ. ಅವ್ರ ಪಪ್ಪಂಗೂ ಅಷ್ಟೇ ಜನಕ್ಕೆಲ್ಲ ಊಟ ಬಡಿಸೋದು ಮಾಡೋದು ಅಂತ ಅಂದರೆ ತುಂಬ ಇಷ್ಟ. ಅದೇ ಥರ ಜೀನ್ಸ್ ಬರುತ್ತಂತಲ್ಲ, ಅವ್ರ ಗುಣ ಎಲ್ಲ ಇವಳಿಗೂ ಹಾಗೆ ಬಂದಿದೆ. ಎಲ್ಲರಿಗೂ ಕೊಟ್ಟಿದ ಮೇಲೆ ಅವಳು ತಿಂದರೆ ಅವಳಿಗೆ ಖುಷಿ ಆಗೋದು.
ಆ ದೇವಸ್ಥಾನ ಮುಗಿಸ್ಕೊಂಡು ನಂತರ ಈ ದೇವರು ಕೂಡ ನಮಗೆ ಮನೆ ದೇವರೇ ಆಗಬೇಕು, ಶೂಲದ ಆಂಜನೇಯ. ಆ ದೇವಸ್ಥಾನನೂ ಮುಗಿಸ್ಕೊಂಡು ಇನ್ನೇನು ಮನೆ ಕಡೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನು ನಮಗೆ ಇನ್ನೂ ವಿಡಿಯೋಸ್ ಮಾಡೋದಕ್ಕೆ ಎಂಕರೇಜ್ ಮಾಡುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.